ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ Satish Madri. ಇವತ್ತು ನಾನು ಮಳಖೇಡದಲ್ಲಿದ್ದೇನೆ. ನಾನು ಹಿಂದೆ ನೋಡ್ತಾ ಇದ್ರಲ್ಲ, ಇದು ಮಳಖೇಡ ಬಸ್ ಸ್ಟ್ಯಾಂಡ್. ಈಗ ನಾನು ಮಳಖೇಡದ ಕೋಟೆಯನ್ನು ತೋರಿಸಲು ಬಂದಿದ್ದೇನೆ ಫ್ರೆಂಡ್ಸ್. ಬನ್ನಿ ನೋಡೋಣ ಫ್ರೆಂಡ್ಸ್. ಇದು ಮಳಖೇಡದ ಕೋಟೆ ಅಂತ ತಿಳ್ಕೊಬೇಡಿ ಫ್ರೆಂಡ್ಸ್. ಬನ್ನಿ ಕೋಟೆ ಹತ್ರ ಹೋಗೋಣ. ಈ ಬಸ್ ಸ್ಟ್ಯಾಂಡಿಂದ ಮುಂದೆ ಬಂದು ಮೇನ್ ರೋಡಿಗೆ ಬರ್ಬೇಕು ಫ್ರೆಂಡ್ಸ್. ಮೇನ್ ರೋಡಿಂದ ಇಲ್ಲಿಂದ ಒಂದು ನೂರು ಮೀಟರ್ ಅಂತರದಲ್ಲಿ ಕೋಟೆ ಇದೆ ಫ್ರೆಂಡ್ಸ್. ಇದೇ ರೀತಿಯಾಗಿ ನಡ್ಕೊಂಡು ಹೋಗ್ಬೇಕು. ಬನ್ನಿ ಫ್ರೆಂಡ್ಸ್, ಹೋಗೋಣ. ಬನ್ನಿ ತೋರಿಸ್ತೀನಿ, ಬನ್ನಿ ಫ್ರೆಂಡ್ಸ್ ಹೋಗೋಣ. ಜೀರ್ಣೋದ್ಧಾರ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್ ಎಲ್ಲ ಕೋಟೆಯನ್ನು. ಇದು ಕೋಟೆ ಒಳಗಡೆ ಹೋಗ್ಬೇಕಾದ್ರೆ ಮುಖ್ಯ ದ್ವಾರ ಫ್ರೆಂಡ್ಸ್ ಇದು ನೋಡಿ. ಇದು ಎರಡನೇ ದ್ವಾರ ನೋಡಿ ಫ್ರೆಂಡ್ಸ್, ಒಳಗಡೆ ಹೋಗ್ಲಿಕ್ಕೆ. ಇಲ್ಲಿ ನನ್ನ ಹಿಂದೆ ನೋಡ್ತಾ ಇದ್ರಲ್ಲ, ಇಲ್ಲಿಂದ ಮೇಲೆ ಹತ್ಕೊಂಡು ಕೋಟೆ ಮೇಲೆ ಹೋಗ್ಬೇಕು ಫ್ರೆಂಡ್ಸ್. ಬನ್ನಿ ಹೋಗೋಣ, ಮೇಲೆ ಹೋಗಿ ಕೋಟೆ ಯಾವ ರೀತಿಯಾಗಿದೆ ಅಂತೇಳಿ ನಿಮ್ಗೆ ತೋರಿಸ್ತೀನಿ. ಬನ್ನಿ ಫ್ರೆಂಡ್ಸ್ ಹೋಗೋಣ. ಒಂಬತ್ತನೇ ಶತಮಾನದಲ್ಲಿ ನಿರ್ಮಾಣವಾಗಿರುವಂಥ ಈ ಒಂದು ಕೋಟೆ ನೋಡಿ ಫ್ರೆಂಡ್ಸ್. ನೃಪತುಂಗದ ಒಂದು ಕಾಲದಲ್ಲಿ ಈ ಒಂದು ಮಳಖೇಡ ಮಾನ್ಯಖೇಟ ಅಂತೇಳಿ ಹೆಸರುವಾಸಿಯಾಗಿತ್ತು ಫ್ರೆಂಡ್ಸ್. ಈ ಒಂದು ಪ್ರದೇಶವನ್ನು ಅಮೋಘ ವರ್ಷ ನೃಪತುಂಗನು ತನ್ನ ರಾಜಧಾನಿಯನ್ನಾಗಿ ಮಾಡ್ಕೊಂಡಿದ್ದನು ಫ್ರೆಂಡ್ಸ್. ಈ ಎಲ್ಲ ಕೋಟೆ ತುಂಬ ಹಾಳಾಗಿತ್ತು ಫ್ರೆಂಡ್ಸ್. ಈಗ ಸದ್ಯ ಮತ್ತೆ ಸರ್ಕಾರ ಈ ಒಂದು ಕೆಲಸವನ್ನು ಪ್ರಾರಂಭ ಮಾಡಿದೆ ಫ್ರೆಂಡ್ಸ್. ಕೆಲಸ ಪ್ರಗತಿಯಲ್ಲಿದೆ, ಒಳಗಡೆ ಹೋಗ್ಲಿಕ್ಕೆ ಅಲೋ ಮಾಡ್ತಾ ಇಲ್ಲ ಫ್ರೆಂಡ್ಸ್. ಮತ್ತೆ ಎಲ್ಲ ಕೆಲಸ ಮುಗಿದ ಮೇಲೆ ಮತ್ತೆ ನಿಮಗೆ ಬಂದು ತೋರಿಸ್ತೀನಿ ಫ್ರೆಂಡ್ಸ್. ಈ ಒಂದು ಕೋಟೆಯನ್ನು ಸಂಪೂರ್ಣವಾಗಿ ಯಾವ ರೀತಿಯಾಗಿದೆ ಒಳಗಡೆಯಿಂದ ಅಂತೇಳಿ ತೋರಿಸ್ತೀನಿ. ಈಗ ಸದ್ಯ ಕೆಲಸ ಮಾತ್ರ ಪ್ರಗತಿಯಲ್ಲಿದೆ, ಕೋಟೆ ಕೆಲಸ.
ರಾಷ್ಟ್ರಕೂಟರ ರಾಜ ಅಮೋಘ ವರ್ಷ ನೃಪತುಂಗನ ಕಾಲದಲ್ಲಿ ಒಂದು ರಾಜಧಾನಿಯಾಗಿ ಆಗಿರುವಂಥ ಒಂದು ಪ್ರದೇಶ ನೋಡಿ ಫ್ರೆಂಡ್ಸ್, ಮಳಖೇಡ ಮಾನ್ಯಖೇಟ ಅಂತೇಳಿ ಪ್ರಸಿದ್ಧಿಯನ್ನು ಪಡೆದಿತ್ತು ಫ್ರೆಂಡ್ಸ್ ಈ ಒಂದು ಪ್ರದೇಶ. ನೋಡಿ, ಇಲ್ಲಿ ನನ್ನ ಹಿಂದ್ಗಡೆ ಎಲ್ಲ ಕೆಲಸ ಪ್ರಗತಿಯಲ್ಲಿ ನಡೀತಾ ಇದೆ. ಸಂಪೂರ್ಣ ಫ್ರೆಂಡ್ಸ್, ಇವತ್ತು ನಾನು ಸಂಪೂರ್ಣ ಕೋಟೆಯನ್ನು ತೋರಿಸ್ಬೇಕಂತ ಬಂದಿದ್ದೆ. ಆದರೆ ಈ ಒಂದು ಪ್ರದೇಶದಲ್ಲಿ ಇನ್ನೂ ಕೆಲಸ ಪ್ರಗತಿಯಲ್ಲಿದೆ, ಅದಕ್ಕಾಗಿ ಒಳಗಡೆ ಹೋಗ್ಲಿಕ್ಕೆ ಅಲೋ ಮಾಡಲಿಲ್ಲ. ಆದರೆ ನಿಮಗೊಂದು ಪ್ಲೇಸ್ ತೋರಿಸ್ತೀನಿ ಫ್ರೆಂಡ್ಸ್. ಏನಂತಂದರೆ, ಅವಾಗ ಅಮೋಘ ವರ್ಷ ನೃಪತುಂಗನ ಕಾಲದಲ್ಲಿ ಕಾಲದಿಂದ ಹಿಡಿದುಕೊಂಡು ಈಗಿನವರೆಗೆ ನಡೆದುಕೊಂಡು ಬರ್ತಿರುವಂಥ ಒಂದು ದನಗಳ ಸಂತೆ ಫ್ರೆಂಡ್ಸ್. ಈ ಒಂದು ಪ್ರದೇಶವು ತೊಗರಿ ಬೆ ತೊಗರಿ ಬೆಳೆಗೆ ತುಂಬ ಪ್ರಾಶಸ್ತ್ಯವನ್ನು ಪಡೆದಿರುವಂಥ ಒಂದು ಪ್ರದೇಶ ಫ್ರೆಂಡ್ಸ್. ಈ ಒಂದು ಪ್ರದೇಶದಲ್ಲಿ ತೊಗರಿ ಬೆಳೆಯನ್ನು ಜಾಸ್ತಿ ಬೆಳೀತಾರೆ ಫ್ರೆಂಡ್ಸ್. ಆ ತೊಗರಿ ಬೆಳೆ ತೊಗರಿಯ ಕಣಜ ಅಂತೇಳಿ ಈ ಒಂದು ಪ್ರದೇಶಕ್ಕೆ ಹೆಸರು ಬರಲು ಕಾರಣ ಏನು? ರೈತರು ಮತ್ತು ಮತ್ತು ಎತ್ತುಗಳು, ದನಗಳು ಫ್ರೆಂಡ್ಸ್. ಆ ರೈತರಿಗೆ ಒಂದು ಒಳ್ಳೆಯ ಥರದ ದನಗಳನ್ನು ತೆಗೆದುಕೊಳ್ಳಲು ಈ ಒಂದು ಪ್ರದೇಶದಲ್ಲಿ ಸಂತೆಯನ್ನು ಆಯೋಜನೆ ಮಾಡಿದ್ರು ಆಗಿನ ಕಾಲದಿಂದ ಈಗಿನ ಕಾಲದವರೆಗೂ. ಈಗ ಆ ಒಂದು ಸಂತೆಯನ್ನು ನಿಮಗೆ ತೋರಿಸ್ತೀನಿ, ಬನ್ನಿ ಫ್ರೆಂಡ್ಸ್ ಹೋಗೋಣ, ನಿಮ್ಗೆ ತೋರಿಸ್ತೀನಿ ಈಗ. ಫ್ರೆಂಡ್ಸ್, ಮಳಖೇಡದ ದನಗಳ ಸಂತೆಗೆ ಸ್ವಾಗತ ಸುಸ್ವಾಗತ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈಗ ತಾನೇ ಎಲ್ಲ ಎತ್ತುಗಳು ಬಂದಿವೆ. ಬನ್ನಿ ಫ್ರೆಂಡ್ಸ್, ಎಲ್ಲ ಎತ್ತುಗಳನ್ನು ತೋರಿಸ್ತೀನಿ ಯಾವ ರೀತಿಯಾಗಿದೆ ತಳಿ ಅಂತೇಳಿ ನೋಡಿ ಫ್ರೆಂಡ್ಸ್. ಎಲ್ಲ ನೋಡಿ, ನಿಮ್ಗೆ ಬೇಕಾದರೆ ಅವರು ಕಾಂಟ್ಯಾಕ್ಟ್ ನಂಬರ್ ಕೊಡ್ತಾರೆ ಫ್ರೆಂಡ್ಸ್. ಕಾಂಟ್ಯಾಕ್ಟ್ ಮಾಡಿ ಅವರಿಗೆ ನೀವು ಕೇಳ್ಬೋದು. ಎತ್ತುಗಳು ಬೇಕಾದಲ್ಲಿ ಕೇಳಿ ತಗೊ ತೆಗೆದುಕೊಂಡು ಹೋಗ್ಬೋದು ಫ್ರೆಂಡ್ಸ್. ಬನ್ನಿ ನೋಡೋಣ. ಯಾವ ಅಣ್ಣ ನಿಮ್ಮದು?
ಹಸ್ನಾಪುರ.
ಹಸ್ನಾಪುರ ರೀ. ವ್ಯಾಪಾರ ಏನೇ ಏನು ರೇಟ್ ಹೇಳಿದ್ರಣ್ಣ?
ಇವಕ್ರಿ ಒಂದು ಐವತ್ತೇಳು.
ಒಂದು ಐವತ್ತು. ನಿಮ್ಮ ಮೊಬೈಲ್ ನಂಬರ್ ಅಣ್ಣ?
ಮೊಬೈಲ್ ನಂಬರ್ ಅಂತ ಹೇಳಪ್ಪ. ಫೋನ್ ಹತ್ತಲಿಲ್ಲ ಆದ್ರೆ ಏಳು ಎರಡು ಹೊಡಕ
ನೋಡಿ ಹಾಂ, ಏಳು ಎರಡು ಐದು ಒಂಬತ್ತು ಆರು ಎಂಟು ಡಬಲ್ ಏಳು
ಐದು ಒಂಬತ್ತು ಆರು ಎಂಟು ಡಬಲ್ ಏಳು ಎರಡು ಜೀರೋ.
ಎರಡು ಜೀರೋ. ನೋಡಿ ಫ್ರೆಂಡ್ಸ್, ಎತ್ತುಗಳಿದೆ. ಯಾರಿಗಾದ್ರೂ ಬೇಕಾದರೆ ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಈ ಒಂದು ಒಂದು ಐವತ್ತು ಹೇಳಿದಾರೆ ನೋಡಿ ಫ್ರೆಂಡ್ಸ್ ವ್ಯಾಪಾರ. ನೋಡಿ ಯಾವ ರೀತಿಯಾಗಿದೆ ಎತ್ತುಗಳು ಅಂತೇಳಿ ನೋಡಿ ಫ್ರೆಂಡ್ಸ್.
ಹಿಂಗೆ ಹೇಳಿ ನಂಬರ್ ಅಂತ ಹೇಳ.
ನೋಡಿ ಫ್ರೆಂಡ್ಸ್, ಇಲ್ಲಿಂದ ಹಿಡ್ಕೊಂಡು ಆ ಕೊನೆಯವರೆಗೆ ಇವ್ರದೇ ಇದೆ ಫ್ರೆಂಡ್ಸ್ ಎಲ್ಲ ಎತ್ತುಗಳು. ನೋಡಿ ಫ್ರೆಂಡ್ಸ್,
ಹೇಳಿ ಸರ್, ಇಲ್ಲಿ ಮಾಸ ಐತಿಲ್ಲ.
ಇಲ್ಲಿ ಕೊನೆಯಿಂದ ಹಿಡಿದು ಅಲ್ಲಿ ತನಕ ನಿಮ್ಮೇನು
ಹಾಂ, ನಮ್ದು ನೋಡ್ರಿ.
ನೋಡಿ ಫ್ರೆಂಡ್ಸ್. ಈಗ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ರಲ್ಲ ಅವರು ಇವೆಲ್ಲ ಎತ್ತುಗಳು. ಯಾರಿಗಾದ್ರೂ ಬೇಕಾದಲ್ಲಿ ಕಾಂಟ್ಯಾಕ್ಟ್ ಮಾಡಿ ಹೇಳಿ ಫ್ರೆಂಡ್ಸ್, ನಿಮಗೆ ಬೇಕಾದಲ್ಲಿ. ನೋಡಿ ಫ್ರೆಂಡ್ಸ್, ಎತ್ತುಗಳು ಯಾವ ರೀತಿಯಾಗಿದೆ ಅಂತೇಳಿ.
ಅಣ್ಣ, ನಿಮ್ಮ ಹೆಸರು?
ನಮ್ಮ ಹೆಸರು ಶಂಕರ್.
ಯಾವ ಅಣ್ಣ ಎತ್ತುಗಳು?
ಜೇವರ್ಗಿ ತಾಲೂಕು ಸೊನ್ ರೀ.
ಜೇವರ್ಗಿ ತಾಲೂಕ.
ಸೊನ್ ರೀ.
ಇದು ವ್ಯಾಪಾರ ಏನೇ ಏನು ಹೇಳಿದ್ರಣ್ಣ?
ಈಗ ಒಂದು ಐವತ್ತು ಹೇಳಿವ್ರಿ.
ಒಂದು ಐವತ್ತು. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
Nine seven three one two double seven one nine two two ರೀ.
ಹಾಂ, nine seven three one two double seven one nine two. ಯಾರಿಗಾದ್ರೂ ಬೇಕಾದರೆ ಅಣ್ಣವರಿಗೆ ಕಾಲ್ ಮಾಡಿ ಈ ಒಂದು ಎತ್ತುಗಳನ್ನು ತೆಗೆದುಕೊಳ್ಳಬಹುದು ಫ್ರೆಂಡ್ಸ್. ವ್ಯಾಪಾರ ಹೇಳಿದ್ದಾರೆ ಇವರು ಒಂದು ಐವತ್ತು ಅಂತೇಳಿ. ಯಾರಿಗಾದ್ರೂ ಬೇಕಿದ್ದಲ್ಲಿ ಕರೆ ಮಾಡಿ ಈ ಎತ್ತುಗಳನ್ನು ಕೊಂಡ್ಕೊಳ್ಬೋದು ಫ್ರೆಂಡ್ಸ್. ಇದೇ ಅಲ್ಲ ಫ್ರೆಂಡ್ಸ್, ಇದೊಂದು ಜೊತೆ ಜೊತೆಯಲ್ಲಿ ಇದೊಂದು ಜೊತೆ ಇದೆ ನೋಡಿ ಫ್ರೆಂಡ್ಸ್. ಅದರ ಜೊತೆಯಲ್ಲಿ ಅಣ್ಣ ಇದು ಏನು ರೇಟ್ ಹೇಳಿದ್ರಣ್ಣ? ಇದೊಂದು ಜೊತೆ ಇದೆ ನೋಡಿ ಫ್ರೆಂಡ್ಸ್. ಅಣ್ಣ ನಿಮ್ಮ ಹೆಸರು?
ನಮ್ಮ ಹೆಸರು ಸಿದ್ದಣ್ಣ.
ಸಿದ್ದಣ್ಣ. ಯಾವ ಅಣ್ಣ ಎತ್ತುಗಳಿವು?
ಇವು ಜೇರಿ ತಾಲೂಕು ಸಣ್ಣ ರೀ.
ಜೇವರ್ಗಿ ತಾಲೂಕು. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ನೈನ್ ಡಬಲ್ ಜೀರೋ ರೀ eight seven four six five six seven.
Nine double zero eight seven four six five six seven. ಸರಿ ಅಣ್ಣ, ಯಾರಿಗಾದ್ರೂ ಬೇಕಾದಲ್ಲಿ ಈ ಒಂದು ನಂಬರ್ಗೆ ಕರೆ ಮಾಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್ ಯಾವ ರೀತಿಯಾಗಿದೆ ಎತ್ತುಗಳಂತೇಳಿ. ಅಣ್ಣ ಅಲ್ಲಿ ಹಾಕ್ಯವಣ್ಣ ಇವು ಎರಡಲ್ಲು, ಅವು ನಾಲ್ಕಲ್ಲು.
ಹಾಂ, ಎರಡಲ್ಲಿ ನಾಲ್ಕಲ್ಲಿ.
ಸರಿ ಅಣ್ಣ. ಯಾರಣ್ಣ ನೀವೇನಾ? ಬಾ ಅಣ್ಣ ನಿಮ್ಮ ಹೆಸರು ಅಣ್ಣ?
ರಾಜಶೇಖರ್.
ಯಾವ ಊರು ಅಣ್ಣ ಎತ್ತು?
ಕಲ್ಬೇನೂರು ಕಲ್ಬೇನೂರು.
ಹಾಂ ಹಾಂ ಇದು ಮೊಬೈಲ್ ನಂಬರ್ ಅಣ್ಣ ನಿಂದು?
Double eight six one zero eight zero one one
Double eight six one zero eight zero one. ಏನು ಹೇಳ್ರಿ ಅಣ್ಣ ವ್ಯಾಪಾರ?
ಒಂದು ಲಕ್ಷ.
ಒಂದು ಲಕ್ಷ. ಅಲ್ಲ ಎಷ್ಟೆಲ್ಲ ಅಣ್ಣ?
ಕಡಿಯಲ್ ಮೊಳಕೆ.
ಕಡಿಯಲ್ಲ. ನೋಡಿರಿ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕಾದ್ರೆ ತೊಗೊಳ್ಳಿ. ಎತ್ತುಗಳಿದೆ ನೋಡಿ ಫ್ರೆಂಡ್ಸ್. ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿರಿ, ನಂಬರ್ ಕೊಟ್ಟಿದ್ರಲ್ಲ, ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ತೊಗೊಳ್ಳಿ ಫ್ರೆಂಡ್ಸ್. ಯಾವ್ದಣ್ಣ ಎತ್ತು ಇವು?
ಮನೇಲಿ ನಮ್ಮೂರು ಬೀದರ್ ಬಲ್ಲಿ.
ಹಾಂ, ಎಷ್ಟೆಲ್ಲ ಅಣ್ಣ ಇವು?
ಕಡೆಯಲ್ಲಿ ಮಾಡ್ಕೇವ ಎರಡು.
ಹಾಂ, ಏನು ವ್ಯಾಪಾರ ಏನು ಹೇಳಿ ಅಣ್ಣ?
ರಾಣಿ ಒಂದು ಅರವತ್ತು.
ಹಾಂ, ಒಂದು ಅರವತ್ತಣ್ಣ.
ಹಾಂ, double eight nine seven
ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ. Double eight nine seven
double nine zero eight double two eight six.
zero eight double two eight six.
ಏನು ಹೆಸರು ಅಣ್ಣ ನಿಮ್ಮ ಹೆಸರು?
Mohammed Latif, M D Latif.
M D Latif.
ಹಾಂ, ಈ ಗೋಪನ್ಪಲ್ಲಿ ಧರಿ ಮ್ಯಾಲ ಅಂದ.
ಯಾವ ಅಣ್ಣ ಎತ್ತುಗಳಿವು? ಹಾಂ ಅಣ್ಣ, ಇದು ಏನು ವ್ಯಾಪಾರ ಏನು ಹೇಳಿರಿ ಅಣ್ಣ?
ವ್ಯಾಪಾರ.
ಎಷ್ಟು ಅಣ್ಣ ದರ ಎಷ್ಟು ಹೇಳಿರಿ?
ಧರಣಿ ಒನ್ ಲಾಖ ನವ್ವತ್ತು ಹಜಾರ್.
ಒಂದು ಲಾಖ ತೊಂಬತ್ತು, ಒಂದು ಲಕ್ಷ ತೊಂಬತ್ತು ಸಾವಿರ.
ಹಾಂ, ಒಂಬತ್ತು. ಹಾಂ.
ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Double nine six three eight six nine two zero six.
Double nine six three eight six nine two zero six. Thank you. ಯಾವ ಅಣ್ಣ ನಿಮ್ದು?
ತೊನ್ಸಳಿ ಅಣ್ಣ. ತೆಂಗ್ಳಿ ತೊನ್ಸಳಿ.
ಹಾಂ ಹಾಂ ಏನು ವ್ಯಾಪಾರ ಏನು ಹೇಳಿರಿ ಅಣ್ಣ?
ಒಂದ್ ನಲ್ವತ್ತೇಳು.
ಒಂದು ನಲ್ವತ್ತು. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Double nine double zero double nine double zero six eight nine four double seven.
Double nine double nine double zero six eight nine four double seven. Friends, ಈ ರೀತಿಯಾಗಿ ಎತ್ತುಗಳು ಖರೀದಿ ಆದರೆ ಈ ರೀತಿಯಾಗಿ ಎತ್ತುಗಳು ಯಾವ ರೀತಿ ಕೆಲಸ ಮಾಡುತ್ತೆ ಅಂತೇಳಿ ಈ ರೀತಿಯಾಗಿ ಟೆಸ್ಟ್ ಮಾಡ್ತಾರೆ ನೋಡಿ ಫ್ರೆಂಡ್ಸ್. ಇಲ್ಲೇ ಸಂತೆಯಲ್ಲಿ ಈ ಒಂದು ಪ್ಲೇಸ್ ಇದೆ ಫ್ರೆಂಡ್ಸ್. ಈ ಕಡೆ ನೋಡಿ, ಸಂತೆಯ ಒಂದು ಕೊನೆಯ ಭಾಗದಲ್ಲಿ ಇದೆ ಫ್ರೆಂಡ್ಸ್ ಇದು. ಹ್ಞೂ ಅಣ್ಣ ನಿಮ್ಮ ಹೆಸರು?
ಮಕ್ತುಮ್ ಸಾವ್ರ.
ಇದು ಯಾವ ಅಣ್ಣ ಎತ್ತು?
ಇವು ದುಬಲ್ಗುಂಡಿಯವ್ರು.
ಅಣ್ಣ ಏನು ವ್ಯಾಪಾರ ಏನು ರೇಟ್ ಹೇಳಿರಿ ಇವು?
ಯಾವ
ಇವು ಇವು ಏನು ರೇಟ್ ಹೇಳಿರಣ್ಣ?
ಇವು ಗಾಡಿ ಚಲೋ ಹಾಕಿ.
ಅಡೀಚ. ಇವು ಏನು ರೇಟ್ ಹೇಳಿರಣ್ಣ?
ಎರಡು ಲಾಕ್.
ಎರಡು. ಹಚ್ ಕಡೆ ಅಣ್ಣ.
ಅವಕ್ಕೂ ಎರಡು.
ಹಾಂ, ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಅಣ್ಣ.
Nine three eight triple zero six two five six five six.
Nine three eight triple zero six two five six. Friends, ಇದು ಒಂಟಿ ಎತ್ತು ನೋಡಿ ಫ್ರೆಂಡ್ಸ್. ಇದ್ರ ಜೋಡಿ ಯಾರಿಗಾದ್ರೂ ಬೇಕಾಗಿತ್ತು ಅಂದ್ರೆ ಕಾಲ್ ಮಾಡಿ ಫ್ರೆಂಡ್ಸ್, ಈಗ ಹೇಳಿದ ನಂಬರ್ಗೆ.
ಎಂಬತ್ತೈದು ಹೇಳಿ ಅಂತ ಹೇಳ್ರಿ.
ಇದು ಎಂಬತ್ತಿದೆ ನೋಡಿ ಫ್ರೆಂಡ್ಸ್, ಇದ್ರ ರೇಟ್ ಎಂಬತ್ತು ನೋಡಿ.
ರೇಟ್ ಎಂಬತ್ತೈದು.
ಯಾರಿಗಾದ್ರೂ ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್ ಇವರಿಗೆ.
ನಂಬರ್ ತಗೋರಿ ನಂದು.
ಇಲ್ಲಿ ಮೊಬೈಲ್ ನಂಬರ್ ಹೇಳ್ತಾರೆ ನೋಡಿ friends.
Eight three one zero double two double zero two three.
Eight three one zero double two double zero two three. ನೋಡಿ ಫ್ರೆಂಡ್ಸ್, ಯಾರಿಗಾದರೂ ಬೇಕಾಗಿದ್ದರೆ ಜೋಡಿ ಒಂಟಿ ಎತ್ತಿದೆ ಇದು. ಜೋಡಿಗಾಗಿ ಬೇಕಾದರೆ ನೀವು ಇವರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು ಫ್ರೆಂಡ್ಸ್. ಅಣ್ಣ ನಿಮ್ಮ ಹೆಸರು? ಯಾವ ಅಣ್ಣ ಎತ್ತು?
Kerur.
ಅಣ್ಣ ಇದು ವ್ಯಾಪಾರ ಏನು ಹೇಳಿರಿ ರೇಟಿನ?
ಒಂದ್ ಲಾಕ್ ಮೂವತ್ತು.
ಒಂದು ಲಾಖ ಮೂವತ್ತು. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Nine double six three nine three four three four six three four.
Nine double six three nine ಹಾಂ three four six three four. ನೋಡಿರಿ, ಯಾರಿಗಾದ್ರೂ ಬೇಕಾದರೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್.
ಎಷ್ಟೆಲ್ಲ ಹಾಕ್ಯಾವ ಇವು?
ಹಾಂ, ಇದು ಬಾಯಿ ಹೊಡೆಯೋದ್ರಿ, ಇದು ಆರಲ್ಲ ಅದ ರೀ.
ಅಲ್ಲ, ಹಚ್ ಕಡೆ ಆರಲ್ಲು ಬಾಯಿ ಹೊಡೆದು.
ಈ ಬಾಯಿ ಹೊಡೆಯೋದು.
ಅಣ್ಣ, ನಿಮ್ಮ ಹೆಸರು?
ನವೀನ್.
ನವೀನ್. ಯಾವ ಅಣ್ಣ ಎತ್ತು?
ಪ್ರಿನ್ಸಿಪಾಲ್.
ಅಣ್ಣ, ಇದು ಏನು ವ್ಯಾಪಾರ ಏನು ಹೇಳಿ ಅಣ್ಣ?
ಎಂಬತ್ತೈದು.
ಎಂಬತ್ತೈದು. ಅಣ್ಣ, ಅಲ್ಲ ಎಷ್ಟಾಗ್ಯಾವ ಇವು?
ಆರಲ್ಲ.
ಆರಲ್ಲ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಣ್ಣ.
Nine five three three five eight nine three six one two.
Nine five three five eight nine three six one two. Thank you ಅಣ್ಣ. ಇದು ಒಂಟಿ ನಿಮ್ದೇನಣ್ಣ?
ಹಾಂ,
ಇದು ಏನು ಏನು ರೇಟ್ ಹೇಳಿರಿ ಇದು?
ಇದು ನಲ್ವತ್ತು ಹೇಳಿರಿ.
ನಲ್ವತ್ತು ರೀ. ಮೊಬೈಲ್ ನಂಬರ್ ಗೊತ್ತಾರ ನಿಮ್ಗೆ?
ಗೊತ್ತದ, ಬಾಯಲ್ಲಿ ಹೇಳಕ್ ಬರಲ್ರಿ ನನಗೆ.
ಹ್ಞೂ, ಹೆಂಗೆ ಹೇಳ್ತೀರಿ ಮತ್ತೆ?
ನಂಬರ್ ಆದಲ್ಲಿ ಹೇಳ್ತೀನಿ ನೋಡಿ ಮತ್ತೆ.
ಹಾಂ, ಹೇಳ್ರಿ.
ಬಾಯಲ್ಲಿ ಹೇಳಕ್ ಬರಲ್ಲ, ನಂಬರ್ ನೋಡಿ ನೀವೇ ಹೊಡ್ಕೋಬೇಕು.
ಹಾಂ, ನಂಬರ್ ನಂಬರ ನಾ ಹೇಳ್ತೀನಿ ರೀ, ನಿಮ್ಮ ನಂಬರ್ ತರಿ. ಫ್ರೆಂಡ್ಸ್, ಇದು ಒಂಟಿ ಓರಿ ಇದೆ ನೋಡಿ ಫ್ರೆಂಡ್ಸ್. ಯಾರಿಗಾದ್ರೂ ಬೇಕಾದರೆ ಈ ನಂಬರ್ ಹೇಳ್ತೀನಿ ನೋಡಿ ಫ್ರೆಂಡ್ಸ್. ಇವರೇ ಮಾಲಕರು. ನಂಬರ್ ಹೇಳ್ತೀನಿ nine six double one six eight two five three one ನೋಡಿ ಫ್ರೆಂಡ್ಸ್. ಯಾರಿಗಾದ್ರೂ ಬೇಕಾದಲ್ಲಿ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್. ಅಣ್ಣ, ನಿಮ್ಮ ಹೆಸರು?
ನನ್ನ ಹೆಸರು ಸತೀಶ್.
ಅಣ್ಣ, ಯಾವ ಎತ್ತಿವು?
ಇವು ಮಲ್ಕೊಡ್ದವ್ರಿ.
ಅಣ್ಣ, ಏನು ವ್ಯಾಪಾರ ಏನು ಹೇಳಿರಿ?
ಒಂದು ಐವತ್ತು ಹೇಳೀನಿ ರೀ.
ಹಾಂ, ಒಂದು ಐವತ್ತು ಕೊನೆ ಲಾಸ್ಟ್ ಅಣ್ಣ.
ಕೊನೆ ಲಾಸ್ಟ್ ಅಂತ ಏನೋ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀನಿ ರೀ. ಒಂದು ಮೂವತ್ತರ ಸಲ ಆದರೂ ಕೊಡ್ತೀನಿ.
ಹಾಂ ಅಣ್ಣ, ನೀವು ಹಾಂ ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
ನನ್ನ ಮೊಬೈಲ್ ನಂಬರ ಏ ಏ ಸತ್ತು ಬಾರ ಕೊಡ್ಬಾರ. ಸತೀಶ್ ಕುಮಾರ್ ಮಲ್ಕೂಡ್ ಮೇತ್ರಿ ಅಡ್ಡ ಹೆಸರು.
ಹಾಂ ಹಾಂ
ಲಾಸ್ಟ್ ಅಲ್ಲಿ ಇಂತ ಇಂತ ನಾ ತೆಗಿ ಕೊಡ್ತಾನೆ, ಜಲ್ಲಿ ತೀರ ಬರ್ ಚಂದ ತೊಗೊಂಡು ಚಂದ ಕೊಟ್ಟು ಬಿಡು ನೀ.
ನೋಡಿರಿ ಫ್ರೆಂಡ್ಸ್, ಎತ್ತು. ಅಣ್ಣ, ಅಲ್ಲ ಎಷ್ಟೆಲ್ಲ ಅಣ್ಣ?
ಎರಡು ಅಲ್ಲಿ ಅಣ್ಣ.
ಎರಡು ಅಲ್ಲಿನು ನೋಡಿ ಫ್ರೆಂಡ್ಸ್.
ಹ್ಞೂ
ಯಾರಿಗಾದ್ರೂ ಬೇಕಾದರೆ ಇವ್ರ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ, ನಂಬರ್ ಹೇಳ್ತೀನಿ.
ಹ್ಞೂ
ಇಲ್ಲಿದೆ ನೋಡಿ ಫ್ರೆಂಡ್ಸ್, ಎರಡು ಊರುಗಳಿದೆ.
ಚಂದ ಕೊಟ್ಟು ಬಿಡು ನೀ ನಾ.
ಇದು ತಳಿ ಯಾವ್ದು ಬರ್ತದೆ ಅಣ್ಣ ಇದು?
ಹಾಂ, ಕಾಳಗಿ.
ತಳಿ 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 ಯಾವ್ದು ಬರ್ತದೆ ಇದು? ಜಾತಿ ಯಾವ್ದಾದ್ರ ಬರ್ತದೆ?
ಇವು ಕಿಲರಿ.
ಕೇರಿ ಕಿಲಾರಿ ಕಿಲಾರಿ
ಕಿಲಾರಿ ಕಿಲಾರಿ. ಹ್ಞೂ, ಮ್ಯಾಗಿನ ಅಣ್ಣ.
ಮ್ಯಾಗಿಂದ.
ಹ್ಞೂ,
ಫ್ರೆಂಡ್ಸ್, ತಗೊಳ್ಳಿ ಮೊಬೈಲ್ ನಂಬರ್ ಇವ್ರದ್ದು nine five nine one four eight double two five three ನೋಡಿ ಫ್ರೆಂಡ್ಸ್. ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿರಿ. ಯಾರು ಬೇಕಾದ್ರೂ ಕಾಂಟ್ಯಾಕ್ಟ್ ಮಾಡಿ.
ಮಲ್ಕೋಡ್ ಸತೀಶ್ ಕುಮಾರ್.
ಮಲಕೂಡು ಸತೀಶ್ ಕುಮಾರ್ ಅವ್ರು ನೋಡ್ರಿ, ಕಾಂಟ್ಯಾಕ್ಟ್ ಮಾಡಿ ಬೇಕಾದರೆ ಕಾಲ್ ಮಾಡಿ ಮಾತಾಡಿ ಫ್ರೆಂಡ್ಸ್. ಅಣ್ಣ, ಇಲ್ಲಿ ಬಂದಿದ್ದು ಎತ್ತುಗಳಿಗೆ ಮೇವು ಕೊಡ್ತೀರ ಅಣ್ಣ?
ಹಾಂ,
ಎಷ್ಟು ಅಣ್ಣ ಒರಿಯೋದು?
ಹತ್ತು ರೂಪಾಯಿ ಸರ್, ಹತ್ತು ರೂಪಾಯಿ ಸರ್.
ಹಾಂ, ಹತ್ತು ರೂಪಾಯಿ. ಹತ್ತು ರೂಪಾಯಿ ಸುಡ ಅಣ್ಣ. ನೋಡಿ ಫ್ರೆಂಡ್ಸ್, ಇಲ್ಲಿ ಬಂದಿರುವಂಥ ಎತ್ತುಗಳಿಗೆ ಮೇವಿನ ವ್ಯವಸ್ಥೆ ಮಾಡಿರ್ತಾರೆ ಅಣ್ಣವರು. ಒಂದು ಸುಡಿಗೆ ಹತ್ತು ರೂಪಾಯಿ ತೊಗೊಂಡು ಎತ್ತುಗಳಿಗೆ ಮೇವು ಕೊಡ್ತಾರೆ ನೋಡಿ ಫ್ರೆಂಡ್ಸ್. ದೂರ ದೂರದಿಂದ ಬಂದಿರುವಂಥ ಎತ್ತುಗಳಿಗೆ ಒಂದು ಮೇವಿನ ವ್ಯವಸ್ಥೆ ಇರುತ್ತೆ ಫ್ರೆಂಡ್ಸ್.
ಏನು?
ಒಂದು ಒಂಟಿ ಹೋರಿ ಇದೆ ನೋಡಿ ಫ್ರೆಂಡ್ಸ್.
ನಿಮ್ಮ ಹೆಸರು ಹೇಳ್ರಿ ಹೇಳ್ರಿ.
ಸೋಮಶೇಖರ್.
ಸೋಮಶೇಖರ್. ಯಾವ್ದು ಎತ್ತ?
ಮಲ್ಕುಡ್.
ಮಲ್ಕೂಡ. ಹಾಂ, ಏನು ವ್ಯಾಪಾರ ಏನು ಹೇಳ್ರಿ ರೇಟು?
ಇವ್ರಿ.
ಹಾಂ, ಒಂದು ಐವತ್ತು.
ಒಂದ್ ಐವತ್ತು.
ಎಷ್ಟೆಲ್ಲ ಹಾಕ್ಯವ್ರಿ?
ಕಡೆಲ್ಲ.
ಹಾಂ, ಕಡೆಯಲ್ಲ.
ಕಡೆಲ್ಲ.
ಏ ಅದು ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Six three six one double two seven double five six.
ಹಾಂ, ಸ್ವಲ್ಪ ಮತ್ತೊಂದು ಸಲ ಹೇಳ್ರಿ.
Six three six one double two seven double five six.
Right. ಅಲ್ಲಿ ತನಕ ಪೂರ್ತಿ ರೇಟ್ ಹೇಳ್ದು ಹೇಳಿ ಬರ್ರಿ ಸ್ವಲ್ಪ. ಇಲ್ಲಿ ಬರ್ರಿ ಮುಂದೆ. ಇವು ಏನು ರೇಟ್ ಹೇಳಿರಿ?
ಇವು ಒಂದ್ ಮೂವತ್ತು ರೀ.
ಒಂದು ಮೂವತ್ತು ರೀ.
ಹಾಂ ರೀ.
ಅವು ಹಚ್ ಕಡೆ ರೀ?
ಅವು ಒಂದು.
ಒಂದು ಇಪ್ಪತ್ತು. ಅದು ಒಂಟಿ ವರಿ ಏನು ಹೇಳ್ರಿ?
ಅದು ಗೊತ್ತಿಲ್ಲ ರೀ, ನಾನು ಅವಾಗ ಗೊತ್ತಿಲ್ಲ.
ಸರಿ ಸರಿ, ಕಾಂಟ್ಯಾಕ್ಟ್ ಮಾಡ್ತಾರ ನೀವು ಹೇಳ್ರಿ ನಿಮ್ಮ ನಂಬರಿಗೆ. चाचा आपका नाम क्या है?
अख्तर पटेल।
अख्तर पटेल। कौन से गांव के है ये बैला?
ये बंकुरवाड़ा।
बंकुरवाड़ा। क्या रेट बोले?
एक लाख पच्चीस हजार।
एक लाख पच्चीस हजार। आपका मोबाइल नंबर बोलिए।
Double nine one six double three और double three five three.
Double nine one six double three और double three five three. ಧನ್ಯವಾದ. ನೋಡಿ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕಾದ್ರೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಆ, ಮಾತಾಡಿ ಫ್ರೆಂಡ್ಸ್.
ಏಯ್ ಹಾಡು ಹಾಡು.
ಅಣ್ಣ ನಿಮ್ಮ ಹೆಸರು?
ನಮ್ಮ ಹೆಸರು ಎಮ್ ಡಿ ಜಮೀರುದ್ದೀನ್.
ಅಣ್ಣ ಯಾವ ಅಣ್ಣ ಎತ್ತಿವು?
ದುಬಲ್ಗುಂಡಿ, ಇದು ಮಹಾರಾಷ್ಟ್ರದವು.
ಹಾಂ ಅಣ್ಣ, ಇವು ಏನು ರೇಟ್ ಹೇಳಿರಿ ಅಣ್ಣ?
ಇವು ಎರಡು ಒಂದು ಲಾಖ ಇಪ್ಪತ್ತೈದು ಸಾವಿರ.
ಎರಡು ಹಾಂ, ಅಲ್ಲ ಏನು ಅಲ್ಲಿ ಎಷ್ಟು ಹಾಕಿವ ಅಣ್ಣ?
ಆರಲ್ಲವ.
ಆರು ಅಲ್ಲ ಅಣ್ಣ.
ಹೌದಪ್ಪ.
ಹಾಂ, ಇವು ಅಣ್ಣ ಮುಂದೇನು?
ಯಾವ?
ಇವು ನಾಲ್ಕಲ್ಲ.
ಅವು ನಾಲ್ಕಲ್ಲವ.
ಏನು ದರ ಏನು ಏನು ಹೇಳಿರಿ ಅಣ್ಣ?
ಇದ್ರದ್ದು ಒಂದ್ ತೊಂಬತ್ತೈದು.
ಹಾಂ, ಒಂದು ತೊಂಬತ್ತೈದು ಅಣ್ಣ.
ಹೌದು.
ಬರ್ರಿ. ಇವು ಇವು ಏನು ರೇಟ್ ಹೇಳಿರಣ್ಣ?
ಇವು ಎರಡು ಒಂದ್ ಲಾಖ ಐವತ್ತೈದು ಸಾವಿರ.
ಹಾಂ, ಐವತ್ತೈದು ಸಾವಿರ. ಇದು ಅಣ್ಣ?
ಇವು ಲಾ ಒಂದ್ ಲಾಖ ಮೂವತ್ತೈದು ಸಾವಿರ.
ಒಂದು ಲಾಖ ಮೂವತ್ತೈದು ಸಾವಿರ.
ಹೌದು.
ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ಹಾ, nine seven three one four nine seven six one three.
Nine seven three one four nine seven six one three.
Okay.
Thank you ಅಣ್ಣ.
ಹಾ.
ಇಲ್ಲಾಂದ್ರೆ ಇಲ್ಲ ಅಂತ ಹೇಳ್ರಿ.
ನಂಬರ್ ನಂಬರ್ ಬೋಲ್ತೀನಿ ಇಲ್ಲ ನಂಬರ್.
ಹಾಂ, ಮಾಡಿ ಮಾಡಿ ಇದ್ದಾರೆ ಬಿಡ್ರಿ ಅದು.
ಅಣ್ಣ ಎತ್ತು ನಿಮ್ಮೇನಣ್ಣ?
ಹಾಂ, ನಮಗೆ
ಅಣ್ಣ ಏನು ಹೆಸ್ರು ಅಣ್ಣ ನಿಮ್ಮ ಹೆಸ್ರು?
ನಿಖಿಲ್ ವಿಶ್ವಕರ್ಮ.
ಅಣ್ಣ ಅಣ್ಣ ಯಾವ ಊರು ಅಣ್ಣ ಇವು ಎತ್ತು?
ನಿಖಿಲ್ ವಿಶ್ವಕರ್ಮ. ಇವು ಮಲ್ಕೇಟ್ ಸಂತಿಗೆ ಬಂದೀವಿ ರೀ, ಕೆರಳಿಲಿಂದ ಪರಿಚಯ ಮಾಡೀನಿ.
ಅಣ್ಣ ಇದು ಏನು ವ್ಯಾಪಾರ ಏನು ಹೇಳ್ರಿ ಅಣ್ಣ?
ಇದು ವ್ಯಾಪಾರ ನೋಡ್ರಿ, ನಾನು ಒಂದು ಹಳಿದ ಎತ್ತಿತ್ತು ಕೆಂಪದ ಹಾಕಿಸಿ ಮ್ಯಾಲೆ ಎಪ್ಪತ್ತೈದು ಸಾವಿರ ರೂಪಾಯಿ ತೊಗೊಂಡ್ರು.
ಹಾಂ ಅಣ್ಣ ಹಾಂ ಅಣ್ಣ ಈಗ ಈಗ ತೊಗೊಂಡ್ರಿ ಅಣ್ಣ, ಆಗಲಿ ಆಲ್ರೆಡಿ ಆಗ್ಯದ.
ತೊಗೊಂಡಿವಿ ತೊಗೊಂಡಿವಿ ವ್ಯಾಪಾರ.
ಇವಾಗ ತೊಗೊಂಡು ಮನೆಗೆ ಹೊಂಟ್ರಿ.
ಹಾಂ,
ಓಕೆ, ಆಲ್ the best ಅಣ್ಣ. ಚಂದ ಸಿಕ್ಕವಣ ಎತ್ತು.
ಹೋದ ಹೋದ ವಾರನ ತೊಗೊಂಡೋಗೇನಿ ರೀ, ಒಂದು ಎಂಬತ್ತೈದು ಎರಡು ಹೋದ.
ಹಾಂ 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 ಅಂದ್ರೆ ಭಾಳ ದೂರ ದೂರಿಂದ ಬರ್ತೀರಣ್ಣ ಇಲ್ಲಿ ಎಲ್ಲ ಎತ್ತುಗಳು ತೊಗೊಲಿಕ್ಕೆಲ್ಲ.
ಹಾಂ ಅಣ್ಣ,
ಇದು ಎಷ್ಟು ಬಿತ್ತದ ಅಣ್ಣ ಇದು?
ಇವು ಎಪ್ಪತ್ತೈದು ಸಾವಿರ ರೂಪಾಯಿ ರೀ, ಹಳಿ ಹಳಿ ಎತ್ತು ಕೊಟ್ಟು ಎಪ್ಪತ್ತೈದು ಸಾವಿರ ರೀ.
ಹಳೆ ಎತ್ತು ಕೊಟ್ಟು
ಹೋದ ಸಂತಿ ತೊಗೊಂಡಿವಿ ಒಂದು ಎಂಬತ್ತೈದು ನಗದಿ ರೊಕ್ಕ ರೀ.
ನಗದು ಕೊಟ್ರಿ ಅಣ್ಣ. ಇವು ಮನೆಗೆ ಅಣ್ಣ ಏನು ಮಾರ್ಲಕ್ಕಣ್ಣ?
ಮನೆಗೆ ರೀ, ಮನೆಗೆ ನಾವು ರೈತರು ಇದ್ದೀವಿ ರೀ, ನಮ್ದು ನೂರು ಎಕರೆ ಜಮೀನು.
ಮನೆಗೆ ರೈತರದು. ಹಾಂ ನೋಡಿ ಫ್ರೆಂಡ್ಸ್, ವ್ಯಾಪಾರ ಈ ರೀತಿಯಾಗಿ ಮಾಡ್ತಾರೆ. ಅಲ್ಲೂ ನೋಡಿ, ಅಲ್ಲೂ ಅಲ್ಲೂ ಎಲ್ಲ ಎಲ್ಲವನ್ನು ಪರೀಕ್ಷೆ ಮಾಡ್ತಾರೆ ನೋಡಿ ಫ್ರೆಂಡ್ಸ್, ಎತ್ತುಗಳನ್ನು ಯಾವ ರೀತಿಯಾಗಿ ಅಂತ.
ಆರ್ ಆರ್ ಹಲವ ನೋಡ್ರಿ ಇವು.
ಆರಲ್ಲೂ ಇದೆ ನೋಡಿ ಫ್ರೆಂಡ್ಸ್. ಇದು ಸ್ವಲ್ಪ ಮುಂದೆ ಕೊಡಿರಿ ಅಣ್ಣ. ಅಣ್ಣ ನಿಮ್ಮ ಹೆಸರು?
ಎಲ್ಲಪ್ಪಣ.
ಯಾವ ಅಣ್ಣ ಎತ್ತು?
ಅಂದ್ರಿಕಣ.
ಏನು ವ್ಯಾಪಾರ ಏನು ಹೇಳ್ರಿ ಅಣ್ಣ?
ತೂಕಣ.
ಹ್ಞೂ
ಒಂದು ಐವತ್ತಣ.
ಒಂದು ಐವತ್ತಣ್ಣ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ಹಾಂ, ಮೊಬೈಲ್ ನಂಬರ್ ಎಲ್ಲಿ ಬರ್ತಿಲ್ಲ
ಹಾಂ ಹೇಳಿ ಮೊಬೈಲ್ ನಂಬರ್ ಹೇಳಣ್ಣ.
Nine double six three eight nine four nine four double six five five.
Nine double six three eight ಹಾಂ nine four double six five. ನೋಡಿ ಫ್ರೆಂಡ್ಸ್, ಯಾರಿಗಾದ್ರು ಯಾರಿಗಾದ್ರೂ ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ ಇವರಿಗೆ. ಇದೊಂದು ಎತ್ತುಗಳಿದೆ ನೋಡಿ ಫ್ರೆಂಡ್ಸ್.
Camera.
ಅಣ್ಣ ನಿಮ್ಮ ಹೆಸರು?
ನಮ್ಮ ಹೆಸರು ಗೋಪಾಲ್
ಯಾವ ಅಣ್ಣ ಎತ್ತುಗಳಿವೆಲ್ಲ?
ಸರಡಗಿ.
ಸರಡಿ.
ಹ್ಞೂ
ಏನು ವ್ಯಾಪಾರ ಏನು ಹೇಳಿರಿ ಅಣ್ಣ ಇವೆಲ್ಲ?
ಇವು ಎರಡು ಲಕ್ಷ ನಲ್ವತ್ತು ಹೇಳೀನಿ ನೀವು.
ಇವ್ರೆ?
ಹ್ಞೂ ಇವಕ್ಕೆ ಎರಡು ಲಕ್ಷ ಇಪ್ಪತ್ತು.
ಹಾಂ ಹಾಂ ರೀ.
ಹ್ಞೂ ಅವಕ್ಕೂ ದೇಡ್ ಲಾಕ್.
ದೇಡ್ರಿ.
ಹ್ಞೂ ಅವಕ್ಕೆ ಎರಡು ಲಕ್ಷ ಎಂಬತ್ತು.
ಹಾಂ ಮೂವತ್ತು. ಹಾಂ ಹಾಂ ಹಾಂ
ಹ್ಞೂ ನೋಡಿ ನೋಡಿ ಅವ ಕ್ವಾಲಿಟಿ.
ಹಾಂ ನಿಮ್ಮ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Double nine double zero four one zero two five eight.
Double nine double zero four one zero two five eight.
ಹಾಂ.
ಸರಿ ರೀ. ಹ್ಞೂ ಸರಿ.
लो साहब इधर हमाको भी लो।
ಹಾಂ ತುಮಾರ ಬಲ್ಲಿ.
चल भाई सकाळ चलिए। ನಮ್ ಜಗು ಸೌಕರ್ಯ ಎಲ್ಲಿ ಹೋದ? ಗೋಪಾಲ್ ಭಾಯ್ ಲಿಯಾ ನಂಬರ್ ಬೋಲ್ತೀರ.
ಅಲ್ಲಿಂದ ಹಿಡ್ಕೊಂಡು ಇಲ್ಲಿವರೆಗೆ ಅವರು ಎತ್ತುಗಳು ನೋಡಿ ಫ್ರೆಂಡ್ಸ್. ಯಾರಿಗಾದ್ರೂ ಬೇಕಾದಲ್ಲಿ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್. ಕಾಂಟ್ಯಾಕ್ಟ್ ಮಾಡಿ ಎತ್ತುಗಳನ್ನು ತಗೋ ತೆಗೆದುಕೊಂಡು ಹೋಗ್ಬೋದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಲ್ಲಿವರೆಗೆ ಎಲ್ಲ ಎತ್ತುಗಳನ್ನು ನೋಡಿದ್ರಲ್ಲ ಫ್ರೆಂಡ್ಸ್. ಈಗ ಇಲ್ಲಿಗೆ ಈ ಒಂದು ವಿಡಿಯೋವನ್ನು ಮುಗಿಸ್ತೇನೆ ಫ್ರೆಂಡ್ಸ್. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Until then, take care, bye bye friends.